ಕೇಂದ್ರ ಸರ್ಕಾರದ ಬಜೆಟ್ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ತಂದಿದೆ. ಕರ್ನಾಟಕಕ್ಕೆ ಮತ್ತೆ ನಿರಾಸೆಯಾಗಿದೆ. ಈ ಹಿಂದೆ ಕರ್ನಾಟಕಕ್ಕೆ ಕೊಟ್ಟ ಭರವಸೆ ಇನ್ನೂ ಸಹ ಈಡೇರಿಲ್ಲ ಎಂದು ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಕಿಡಿಕಾರಿದರು.
Hubballiಯಲ್ಲಿ ಇಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ ಅಂತ ಪರಿಗಣನೆಗೆ ಏನಾದ್ರೂ ಕೊಟ್ಟಿದ್ದೀರಾ ಅಂತ ಮಾಡಿದ್ದೇವೆ, ಏನಾದ್ರೂ ಕೊಡ್ತಾರೆ ಅಂತ ಮಾಡಿದ್ದೆವು, ಇದಕ್ಕೂ ಸಹ ಏನು ಕೊಡ್ಲಿಲ್ಲ. ಇಲ್ಲಿಯೂ ಕೂಡ ನಿರಾಸೆ ಮಾಡಿದ್ರು. ಇದರಿಂದಾಗಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಯಿತು. ಯಾವುದೇ ಹೊಸ ಯೋಜನೆಗಳು ಕರ್ನಾಟಕಕ್ಕೆ ಬರಲೇ ಇಲ್ಲ. ಇದೊಂದು ಬಿಹಾರದ ಚುನಾವಣಾ ಘೋಷಣಾ ಪತ್ರ ಆಗಿದೆ. ಕೇಂದ್ರ ಸರ್ಕಾರದ ಬಜೆಟ್ ಬಿಹಾರದ ಚುನಾವಣಾ ಪ್ರಣಾಳಿಕೆ ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನೋಡ್ರಿ, ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಏನು ಬಜೆಟ್ ಮಂಡಿಸಿದರು, ಅದರಿಂದ ರಾಷ್ಟ್ರದ ಈ ಫೆಡ್ರಲ್ ವ್ಯವಸ್ಥೆ ಏನಿದೆ, ಈ ಫೆಡ್ರಲ್ ವ್ಯವಸ್ಥೆ ಶಕ್ತಿಶಾಲಿ ಆದಂಗೆ ಆಗಲಿಲ್ಲ, ಅದು ಅಶಕ್ತ ಮಾಡುವಂಥ ಬಜೆಟ್ ಆಗಿತ್ತು. ಕರ್ನಾಟಕಕ್ಕೆ ತುಂಬ ನಿರಾಶೆ ಆಗ್ತಕ್ಕಂಥ, ಹಿಂದಕ್ಕೆ ಬಜೆಟ್ನಲ್ಲಿ ಕೊಟ್ಟಿದ್ದನ್ನು, ಭರವಸೆ ಕೊಟ್ಟಿದ್ದನ್ನು ಕೊಡಲಿಲ್ಲ. ಈ ಸಲ ಅದನ್ನು ಪುನಃ ಪ್ರಸ್ತಾಪ ಮಾಡಿ ಅದನ್ನು ಬಿಡುಗಡೆ ಮಾಡ್ತಾರೆ ಅಂಥೇಳಿ ನಾವು ಭಾವಿಸ್ಕೊಂಡಿದ್ವಿ, ನಿರೀಕ್ಷೆ ಹೋಗಿದ್ವಿ. ಅದೆಲ್ಲ ನೀರು ಪಾಲಾಯಿತು. ಅಪ್ಪರ್ ಕೃಷ್ಣ ಪ್ರಾಜೆಕ್ಟನ್ನು ರಾಷ್ಟ್ರೀಯ ಯೋಜನೆಯಂತೆ ಪರಿಗಣನೆ ಮಾಡಿ ವಿಶೇಷ ಅನುದಾನವನ್ನು ಕೊಡ್ತಾರೆ ಅಂಥೇಳಿ ಭಾವಿಸ್ಕೊಂಡಿದ್ವಿ. ಅಲ್ಲಿನೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಯಿತು, ನಿರಾಶೆನೂ ಆಯಿತು. ಯಾವ ಹೊಸ ಯೋಜನೆಗಳು ಕರ್ನಾಟಕಕ್ಕೆ ಬರಲೇ ಇಲ್ಲ. ಏನಿದರ ಅರ್ಥ? ಇದನ್ನು ನೀವು ಒಟ್ಟಾರೆ ನೋಡಿದಾಗ ನೀವು ಬಿಹಾರದ ಚುನಾವಣಾ ಘೋಷಣಾ ಪತ್ರ ಆಗಿದೆ. It has become nothing but the manifesto of Bihar elections. ಇದು ಸರ್ವತಾ ಸರಿಯಲ್ಲ. ಆ ಒಂದು ಬಜೆಟ್ಟಿನ ಪಾವಿತ್ರ್ಯತೆಯನ್ನು ಮೋದಿ ಸರ್ಕಾರ ಕೆಳಗಿಳಿಸ್ತು, ಕಡಿಮೆ ಮಾಡಿಸ್ತು. ಈ ರೀತಿಯಾಗಿರ್ತಕ್ಕಂಥ ಬಜೆಟ್ ಮಂಡನೆ ಮೂಲಕ ರಾಷ್ಟ್ರದ ಜನರಲ್ಲಿ, ಜಾಗೃತ ಮನಸ್ಸುಗಳಲ್ಲಿ ಇದು this is nothing but ಮೈಮಾನಿ ಅಂತಾರಲ್ಲ, ಹೆಂಗೆ ಬೇಕು ಹಂಗೆ ಮಾಡೋದು ಅಂತಾರಲ್ಲ, ಹಂಗೆ ಆಗಬಾರ್ದು. ತತ್ವ ಸಿದ್ಧಾಂತಗಳ ಮೇಲೆ ಆಧಾರ ಆಗಬೇಕು, ನಿಯಮಗಳು ಇರಬೇಕು, ಪ್ಯಾರಾಮೀಟರ್ಸ್ ಇರಬೇಕು, ಎಲ್ಲ ರಾಜ್ಯಗಳಿಗೂ ಸಿಗಬೇಕು. ಏನು ಹೇಳ್ತೀರಿ ನೀವು ಕರ್ನಾಟಕದವ್ರಿಗೆ? ಏನು ಹೇಳ್ತೀರಿ ಕರ್ನಾಟಕದವ್ರಿಗೆ? ಏ ಇಲ್ಲ, ನಿಮಗೆ ಕೊಡಲಿಲ್ಲ, ಏನದು ಹಂಗೆ? ಅದು ಹಿಂದಕ್ಕೆ ನೀವಿದ್ದಾಗ ಕೊಟ್ಟಿಲ್ಲ, ಅದು ಉತ್ತರನ?
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.